ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ನಡೆದು ಬಂದ ಹಾದಿ. ಕೆಲ ಪಟ್ಟಭದ್ರಾಧಿಕಾರಿಗಳು, ರಾಜಕಾರಣಿಗಳು ಪತ್ರಕರ್ತರನ್ನ ಕತ್ತಲಲ್ಲಿಟ್ಟಿರುವುದು ಜೊತೆಗೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳನ್ನು ಕೆಲವೇ ಪತ್ರಕರ್ತರು ಬಳಸಿಕೊಳ್ಳುತ್ತಾ ಇಡೀ ಸಮೂಹವನ್ನೇ ದೀಪದ ಕೆಳಗಿನ ಕಗ್ಗತ್ತಲಿನಲ್ಲಿ ಕೊಳೆಯುವಂತಹ ಮಾಡಿರುವುದನ್ನು ವಿರೋಧಿಸಿ ಹಾಗೂ ಮನನೊಂದು ಕಳೆದ 3 ವರ್ಷಗಳ ಹಿಂದೆ ದಿನಾಂಕ 25/5/2022ರಂದು ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಬಂಗ್ಲೆ ಮಲ್ಲಿಕಾರ್ಜುನ್ರವರು ಬಳ್ಳಾರಿ ಜಿಲ್ಲಾ ಶಿರಗುಪ್ಪ ತಾಲೂಕಿನಿಂದ ಬೆಂಗಳೂರಿನ ಸಹಕಾರ ಇಲಾಖೆಯಲ್ಲಿ ನೊಂದಂತ ಸೌಲಭ್ಯ ವಂಚಿತರ ಪರ ಧ್ವನಿಯಾಗಲು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ನೋಂದಣಿ ಮಾಡುವ ಮೂಲಕ ಸ್ಪಷ್ಟ ಸಂದೇಶವನ್ನು ರಾಜ್ಯಕ್ಕೆ ರವಾನಿಸಿದ್ದು ಈಗ ಇತಿಹಾಸವಾಗಿದೆ.
ಈ ಹಿಂದೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೆಯುಡಬ್ಲ್ಯೂಜೆದಲ್ಲಿ ಬಳ್ಳಾರಿ ಜಿಲ್ಲಾಧ್ಯಕ್ಷನಾಗಿ 3 ಅವಧಿಗೆ ಹಾಗೂ ರಾಜ್ಯ ಕಾರ್ಯದರ್ಶಿಯಾಗಿ 1 ಅವಧಿಗೆ ಕಾರ್ಯನಿರ್ವಹಿಸಿ ಇಡೀ ರಾಜ್ಯದ ಪತ್ರಕರ್ತರಿಗೆ ತಾನೇನು ತನ್ನ ಹೋರಾಟವೆಂತದ್ದು ಎಂದು ತೋರಿಸಿ ಕೊಟ್ಟಂತಹ ಇವರು ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಕಾನಿಪ ಧ್ವನಿ ಮೂಲಕ ಆರ್ಭಟಿಸಿದಂತಹ ಬೆಳಗಾವಿ ಅಧಿವೇಶನದ ಸಂದರ್ಭ 3 ಹೋರಾಟಗಳು, ಫ್ರೀಡಂ ಪಾರ್ಕಿನಲ್ಲಿ ಸರ್ಕಾರದ ವಿರುದ್ಧ ನಡೆಸಿದಂತಹ ಧರಣಿ ಹೋರಾಟ ಹಾಗೂ ಗ್ರಾಮಾಂತರ ಪತ್ರಕರ್ತರಿಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡಲು ಉಚಿತ ಬಸ್ ಪಾಸ್ ಹಾಗೂ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಗೆ ಒತ್ತಾಯಿಸಿ ರಕ್ತದಿಂದ ಸಹಿ ಮಾಡಿದಂತಹ ಮನವಿಗಳು ಇಡೀ ರಾಜ್ಯದಾದ್ಯಂತ ಕಾನಿಪ ಧ್ವನಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಸದಸ್ಯರುಗಳು ಮಾನ್ಯ ಮುಖ್ಯಮಂತ್ರಿಗಳು ಆದ ಶ್ರೀ ಸಿದ್ದರಾಮಯ್ಯ ಅವರಿಗೆ ರವಾನಿಸಿದ್ದು ಈಗ ಇತಿಹಾಸವಾಗಿ ಉಳಿದಿದೆ ಎಂದು ಬೀದಿಗಿಳಿದು ಹೋರಾಟ ಮಾಡಿದ ಶಿವಾನಂದ ತಗಡೂರು ಹಾಗೂ ಕೆಯುಡಬ್ಲ್ಯೂಜೆಯು ಏನೇ ಸರ್ಕಾರದಿಂದ ಸವಲತ್ತು ಬಂದರೂ ಅದಕ್ಕೆ ನಾವೇ ಕಾರಣ ಎಂದು ಹೇಳಿಕೊಳ್ಳುತ್ತಿರುವುದು ಹಾಸ್ಯಾಸ್ಪದವಾಗಿದೆ. ನಮ್ಮ ಕಾನಿಪ ಧ್ವನಿಯ ದಿಟ್ಟ ಹೋರಾಟದ ಫಲವಾಗಿ 2024ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಗ್ರಾಮಾಂತರ ಪತ್ರಕರ್ತರಿಗೆ ಬಸ್ ಪಾಸ್ ಸೌಕರ್ಯ ಒದಗಿಸಿದಾದರೂ ವಿಧಿಸಿರುವ ಕಠಿಣ ಮಾನದಂಡಗಳಿಂದಾಗಿ ರಾಜ್ಯದ ಯಾವೊಬ್ಬ ಪತ್ರಕರ್ತರಿಗೂ ಇದರಿಂದ ಪ್ರಯೋಜನವಾಗಲಿಲ್ಲ. ಈ ಕುರಿತಂತೆ 2024 ಡಿಸೆಂಬರ್ 16ರಂದು ದೊಡ್ಡ ಮಟ್ಟದ ಧರಣಿ ಪ್ರತಿಭಟನೆಯನ್ನ ಬೆಳಗಾವಿ ಸುವರ್ಣಸೌಧದ ಮುಂಭಾಗದಲ್ಲಿ ನೂರಾರು ಪತ್ರಕರ್ತರಿಂದ ನಡೆಯಿತು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರರು ಆದ ಕೆವಿ ಪ್ರಭಾಕರ್ ರವರಿಗೆ ಪತ್ರಕರ್ತರ ಮಾಸಾಶನ ವಿಚಾರದಲ್ಲಿ ಈಗ ಬರುವ 12,000 ರೂಪಾಯಿ ಸಾಲ್ತಾ ಇಲ್ಲ, ಇದನ್ನ 15,000 ರೂಪಾಯಿಗಳಿಗೆ ಹೆಚ್ಚಿಸಬೇಕೆಂಬ ಕಾನಿಪ ಧ್ವನಿ ಮನವಿಗೆ ಸ್ಪಂದಿಸಿ 15,000 ರೂಪಾಯಿಗಳಿಗೆ ಹೆಚ್ಚಿಸಿರುವ ಇವರುಗಳಿಗೆ ನಮ್ಮ ಕಾನಿಪ ಧ್ವನಿಯಿಂದ ಹೃದಯಪೂರ್ವಕ ನಮನಗಳನ್ನು ಅರ್ಪಿಸ್ತಾ ಇದ್ದೇನೆ.
ಗ್ರಾಮಾಂತರ ಬಸ್ ಪಾಸ್ ಹಾಗೂ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿ ಕುರಿತಂತೆ ಈಗಾಗಲೇ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಫೈಲ್ ಮಾಡುವ ಮುಖಾಂತರ ಕದ ತಟ್ಟಬೇಕಾಗಿತ್ತು. ಆದರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಆದ ಶಾಲಿನಿ ರಜನೀಶ್ ರವರನ್ನ ಖುದ್ದಾಗಿ ಕಂಡು ಮನವಿ ಸಲ್ಲಿಸಿ ಈ ಕುರಿತು ಮನವರಿಕೆ ಮಾಡಿಕೊಟ್ಟ ಹಿನ್ನೆಲೆ ಮುಖ್ಯ ಕಾರ್ಯದರ್ಶಿಗಳು ಈ ಕುರಿತಂತೆ ವಾರ್ತಾ ಇಲಾಖೆ ಆಯುಕ್ತರು ಆದ ಹೇಮಂತ್ ನಿಂಬಾಳ್ಕರ್ ಹಾಗೂ ಕೆಎಸ್ಆರ್ಟಿಸಿ ಮುಖ್ಯ ವ್ಯವಸ್ಥಾಪಕರಿಗೆ ಮಾನದಂಡ ಸಡಿಲಿಕೆಗೆ ಪತ್ರ ಬರೆದ ಹಿನ್ನೆಲೆ ಜೂನ್ ತಿಂಗಳವರೆಗೂ ಕಾದು ಮುಂದಿನ ಕಾನೂನು ಹೋರಾಟಕ್ಕೆ ಕಾನಿಪ ಧ್ವನಿ ಸಿದ್ಧತೆ ನಡೆಸಿದೆ. ಈ ಎಲ್ಲ ಹೋರಾಟಗಳ ಮಧ್ಯೆ ಎಡರು ತೊಡರು ಅನಾಹುತಗಳು ಹೆಜ್ಜೆ ಹೆಜ್ಜೆಗೂ ಎದುರಾಗ್ತಾ ಇದ್ರು ನಮ್ಮ ರಾಜ್ಯಾಧ್ಯಕ್ಷರು ಬಳ್ಳಾರಿ ಬಂಡೆಯಂತೆ ಗಟ್ಟಿಯಾಗಿ ನಿಂತಿರೋದ್ರ ಜೊತೆಗೆ ಸಮಸ್ತ ಪತ್ರಕರ್ತರಿಗೆ ಮೂಲಭೂತ ಸೌಕರ್ಯ ಸಿಗೋವರೆಗೂ ಹೋರಾಟ ನಿರಂತರ ಎಂದು ಗುರಿ ಇಟ್ಟುಕೊಂಡು ಸಾಗ್ತಾ ಇದ್ದಾರೆ. ಇತ್ತೀಚೆಗೆ ಬೆಂಗಳೂರಿನಿಂದ ದಾವಣಗೆರೆ ಸಭೆಗೆ ಹೋಗುವಂತಹ ಸಂದರ್ಭದಲ್ಲಿ ಚಿತ್ರದುರ್ಗದ ಹತ್ತಿರ ಕ್ಲಚ್ ಪ್ಲೇಟ್ ಸ್ಟ್ರಕ್ ಆಗಿದ್ದು, ಅಂದು ಭಾನುವಾರವಾದ ಹಿನ್ನೆಲೆ ಗ್ಯಾರೇಜ್ ತೆರೆದಿರುವುದಿಲ್ಲ ಎಂದು ಮನಗಂಡು ಹಾಗೆ ಚಿತ್ರದುರ್ಗದಿಂದ ದಾವಣಗೆರೆ ಟೋಲ್ವರೆಗೆ ಕಾರು ಸಾಗಿ ಟೋಲ್ ಬಳಿ ನಿಂತು ಸ್ತಬ್ಧವಾಗಿದೆ. ಅಲ್ಲಿಂದ ನಾನು ಬೇರೆಯವರ ಸಹಕಾರದಿಂದ ಟೋಯಿಂಗ್ ಮುಖಾಂತರ ದಾವಣಗೆರೆ ಗ್ಯಾರೇಜ್ ಬಳಿ ನಿಲ್ಲಿಸಿ ಮರುದಿನ ಸೋಮವಾರ ಮೆಕ್ಯಾನಿಕ್ ರವರು ಕ್ಲಚ್ ಪ್ಲೇಟ್ ಹಾಗೂ ಬ್ರೇಕ್ ಕಂಡೀಷನ್ ಚೆಕ್ ಮಾಡಿದಾಗ ಒಂದು ಕ್ಷಣ ಗಾಬರಿಗೊಂಡು, ಸರ್, ಕ್ಲಚ್ ಪ್ಲೇಟ್ ಪುಡಿ ಪುಡಿಯಾಗಿದೆ, ಬ್ರೇಕ್ ಸ್ಟ್ರಕ್ ಆಗಿದೆ, ನೀವು ಮೂವ್ ಮಾಡಿಕೊಂಡು ಬಂದಿದ್ದು ಭಾರಿ ಡೇಂಜರ್, ಹೈವೇಲಿ ಗಾಡಿ ಏನಾದರೂ ಸ್ಟ್ರಕ್ ಆಗಿದ್ರೆ ನೀವು ಉಳಿದಿದ್ದೇ ಹೆಚ್ಚು ಸರ್ ಅಂತ ಹೇಳಿ ತನ್ನ ಕಾರ್ಯಕ್ಕೆ ಅಣಿಯಾಗಿ ಅಂದು ಸಂಜೆ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಹಗಲು ರಾತ್ರಿ ಎನ್ನದೇ ಇಡೀ ರಾಜ್ಯದಾದ್ಯಂತ ಓನರ್ ಕ್ಲೀನರ್ ತಾನೇ ಡ್ರೈವರ್ ಆಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡ ರೀತಿಯಲ್ಲಿ ಪತ್ರಕರ್ತರಿಗೋಸ್ಕರ ಶ್ರಮಿಸ್ತಾ ಇರುವ ಬಂಗ್ಲೆ ಮಲ್ಲಿಕಾರ್ಜುನ ಅತಿ ಕಡಿಮೆ ಅವಧಿಯಲ್ಲಿ ಅನೇಕ ಹೋರಾಟ ಹಾಗೂ ಹೆಚ್ಚಿನ ಪತ್ರಕರ್ತರನ್ನ ಸಂಘಟಿಸಿರುವ ಖ್ಯಾತಿ ಬಂಗ್ಲೆ ಅವರದ್ದು ಅಂದ್ರೆ ತಪ್ಪಾಗಲಾರದು. ಕಳೆದ ತಿಂಗಳು ಬೀದರ್ ನಗರದಲ್ಲಿ ಅರಣ್ಯ ಅಧಿಕಾರಿಗಳಿಂದ ಪತ್ರಕರ್ತರ ಮೇಲೆ ನಡೆದಂತಹ ಭೀಕರ ಹಲ್ಲೆ ಖಂಡಿಸಿ ಕೂಡಲೇ ಕಲಬುರಗಿ ತೆರಳಿ ನೂರಾರು ಪತ್ರಕರ್ತರನ್ನ ಒಗ್ಗೂಡಿಸಿ ಐಜಿಪಿ ಕಚೇರಿಗೆ ತೆರಳಿ ಅವರನ್ನ ಕಂಡು ಕೂಡಲೇ ಅರಣ್ಯಾಧಿಕಾರಿಯನ್ನ ಬಂಧಿಸಿ ಕೊಲೆ ಯತ್ನ ಕೇಸು ದಾಖಲಿಸಬೇಕು ಅಂತ ಮನವಿ ಮುಖಾಂತರ ಹೋರಾಟ ಮಾಡಿದ್ದು ಪತ್ರಕರ್ತರ ಪರ ಕಾಳಜಿಯನ್ನ ತೋರುತ್ತೆ. ಜೊತೆಗೆ ಬೀದರ್ನಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ ಹಿನ್ನೆಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಈಶ್ವರ ಖಂಡ್ರೆ ಅವರು ಅಧಿಕಾರಿಯ ಅಮಾನತಿಗೆ ಒತ್ತಾಯಿಸಿದ ಹಿನ್ನೆಲೆ ಅರಣ್ಯ ಅಧಿಕಾರಿ ಕೇವಲ 16 ಗಂಟೆಯಲ್ಲಿ ಅಮಾನತಾಗಿದ್ದು ಕಾನಿಪ ಧ್ವನಿ ಸಂಘಟನೆಯ ಹೋರಾಟದ ಫಲಶ್ರುತಿ. ಜೀವನದಲ್ಲಿ ಬಂಗ್ಲೆಯವರ ಧ್ವನಿ ಹತ್ತಿಕ್ಕಲೇಬೇಕು ಅಂತ ಬರವಣಿಗೆಯನ್ನ ಸ್ಥಗಿತಗೊಳಿಸಬೇಕು ಎಂದು ಅನೇಕ ದುಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಹಾಗೂ ಮೆಡಿಕಲ್ ಮಾಫಿಯಾದವರೆಲ್ಲ ಸೇರಿಕೊಂಡು ಲಕ್ಷಾಂತರ ದುಡ್ಡು ಪಟ್ಟಿ ಮಾಡಿಕೊಂಡು ಇವರ ಮೇಲೆ ಅನೇಕ ಕ್ರಿಮಿನಲ್ ಪ್ರಕರಣವನ್ನ ಅಂದ್ರೆ ಮಾನಭಂಗ, ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸುವಿಕೆ ಹಾಗೂ ಕೊಲೆ ಪ್ರಯತ್ನದಂತಹ ಕೇಸ್ಗಳು ನಮೂದಾದರೂ ತಾಳ್ಮೆಯಿಂದ ಎಲ್ಲವನ್ನ ಎದುರಿಸಿದಂತಹ ಬಂಗ್ಲೆ ಮಲ್ಲಿಕಾರ್ಜುನ ಅವರು ಹಾಕಿರುವ ಎಲ್ಲ ಕೇಸ್ಗಳು ಸುಳ್ಳಿನಿಂದ ಕೂಡಿದೆ ಎಂಬ ಸತ್ಯಾಂಶವನ್ನ ಮಾನ್ಯ ನ್ಯಾಯಾಲಯ ಸಾಕ್ಷ್ಯಾಧಾರದ ಕೊರತೆಯಿಂದ ಕೇಸಿನಿಂದ ಬಿಡುಗಡೆಗೊಳಿಸಿದೆ. ಇದು ಸಾಲದೆಂಬಂತೆ ವಿರೋಧಿಗಳು ಮೂರು ಬಾರಿ ಇವರನ್ನ ಮುಗಿಸಲೇಬೇಕು ಅಂತ ಶತ ಪ್ರಯತ್ನ ಪಟ್ಟರೂ ಕೂಡ ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ಇಂದಿಗೂ ಈ ಕುರಿತು ಎಫ್ಐಆರ್ಗಳು ದಾಖಲಾಗಿ ತನಿಖೆ ಪೊಲೀಸರಿಂದ ಮುಂದುವರೆದಿದೆ. ಸಾಮಾಜಿಕ ಕಾಳಜಿಗೆ ಸಾಕ್ಷಿ ಎನ್ನುವಂತೆ ಬಂಗ್ಲೆ ಮಲ್ಲಿಕಾರ್ಜುನರವರು ಬಡ ಕುಟುಂಬದಲ್ಲಿ ಹುಟ್ಟಿ ಇವರ ತಾತ ಶ್ರೀಮಂತರ ಕುಟುಂಬದಲ್ಲಿ ಜೀತ ಮಾಡುತ್ತಾ ಅವರ ಬಂಗ್ಲೆಗಳನ್ನ ಕಾಯುವಂತಹ ಕೆಲಸ ನಿರ್ವಹಿಸ್ತಾ ಇದ್ರ ಫಲವಾಗಿ ಬಳುವಳಿಯಾಗಿ ಬಂಗ್ಲೆ ಎಂಬ ಅಡ್ಡ ಹೆಸರು ಚಾಲ್ತಿಗೆ ಬಂದು ಇಂದಿಗೂ ಬಂಗ್ಲೆ ಎಂಬ ನಾಮಧೇಯದೊಂದಿಗೆ ಸಾಗ್ತಾ ಇದ್ರು. ಇವರ ಹುಟ್ಟೂರಾದ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ನಗರದಲ್ಲಿ 2500 ಬಡ ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹ ಮಾಡಿರುವುದರ ಜೊತೆಗೆ 3000 ತೆರೆಮರೆ ಸಾಧಕರು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರದ ಪ್ರಶಸ್ತಿ ಪತ್ರ, ಫಲಕದ ಸನ್ಮಾನಗಳನ್ನು ಮಾಡಿರುವ ಕೀರ್ತಿ ಬಂಗ್ಲೆಯವರಿಗಿದೆ. ನೆಲಮಂಗಲದ ಎರಡನೆಯ ಪತ್ರಕರ್ತರ ರಾಜ್ಯ ಸಮ್ಮೇಳನದ ಉದ್ಘಾಟನೆಗೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಆದ ಮಾನ್ಯ ಸಂತೋಷ್ ಹೆಗಡೆ ಅವರನ್ನ ಆಹ್ವಾನಿಸಿದಂತಹ ಸಂದರ್ಭದಲ್ಲಿ ವಿರೋಧಿ ಪತ್ರಕರ್ತರ ಸಂಘಟನೆಯ ಪ್ರಮುಖರು ಸಂತೋಷ್ ಹೆಗಡೆ ಅವರ ನಿವಾಸಕ್ಕೆ ತೆರಳಿ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಮೇಲೆ ಅನೇಕ ಕ್ರಿಮಿನಲ್ ಪ್ರಕರಣಗಳು ಇದ್ದು ತಾವು ಈ ಕಾರ್ಯಕ್ರಮಕ್ಕೆ ಹೋಗಬಾರದು ಎಂಬ ಮನವಿ ಹಿನ್ನೆಲೆ ಸಂತೋಷ್ ಹೆಗಡೆ ಅವರು ಕೂಡಲೇ ಬಂಗ್ಲೆ ಮಲ್ಲಿಕಾರ್ಜುನ ಅವರಿಗೆ ಮೆಸೇಜ್ ಟೈಪ್ ಮಾಡಿ, ನಿಮ್ಮ ಮೇಲೆ ಮಲ್ಟಿಪಲ್ ಆಫ್ ಕ್ರಿಮಿನಲ್ ಕೇಸ್ ಇರುವ ಹಿನ್ನೆಲೆ ನಾನು ನೆಲಮಂಗಲದ ಎರಡನೇ ಪತ್ರಕರ್ತರ ರಾಜ್ಯ ಸಮ್ಮೇಳನಕ್ಕೆ ಬರುವುದಿಲ್ಲ, ಸಾರಿ ಎಂಬ ಮೆಸೇಜ್ಗೆ ಬಂಗ್ಲೆಯವರಿಗೆ ಗರಬಡಿದಂತಾಗಿ ಕೂಡಲೇ ತಮ್ಮ ಮೇಲೆ ಇದ್ದ ಎಲ್ಲಾ ಕೇಸ್ಗಳ ಜಡ್ಜ್ಮೆಂಟ್ ಕಾಪಿಗಳನ್ನು ತೋರಿಸಿದಾಗ ಅದನ್ನೆಲ್ಲ ನೋಡಿದ ನಂತರ ನಾನು ನಿಮ್ಮ ರಾಜ್ಯ ಸಮ್ಮೇಳನಕ್ಕೆ ಬಂದು 3 ತಾಸು ಕಳಿತೀನಿ ಎಂದು ಮಾತು ನೀಡಿದಂತೆ ನಡೆದಂತಹ ದಂತಕತೆ ವ್ಯಕ್ತಿ ಸಂತೋಷ್ ಹೆಗಡೆ ಸಾಹೇಬ್. ಅಂದಿನಿಂದ ಬಂಗ್ಲೆ ಹಾಗೂ ಸಂತೋಷ್ ಹೆಗಡೆ ಅವರ ಮಧ್ಯೆ ಬಾಂಧವ್ಯ ಹೆಚ್ಚಾಗುತ್ತಾ ಸಾಗಿ ಬಳ್ಳಾರಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ ಹಾಗೂ ಇನ್ನಿತರ ಕಡೆ ಕಾನಿಪ ಧ್ವನಿ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಂದು ಕಾನಿಪ ಧ್ವನಿ ಸಂಘಟನೆಗೆ ಹಾಗೂ ನೊಂದಂತಹ ಪತ್ರಕರ್ತರಿಗೆ ಧ್ವನಿಯಾಗಿ ಸಾಗಿದ್ದಾರೆ. ಇಷ್ಟೆಲ್ಲ ನೋವು ನಲಿವುಗಳ ಮಧ್ಯೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಜೀವಿಸುತ್ತಾ ಸರಳತೆಯಿಂದ ಅತಿ ತಾಳ್ಮೆಯಿಂದ ಸಂಘಟನೆ ದಿನದಿಂದ ದಿನಕ್ಕೆ ರಾಜ್ಯದಾದ್ಯಂತ ವಿಸ್ತಾರಗೊಳ್ಳುತ್ತಾ ಸಾಗೋದ್ರ ಜೊತೆಗೆ ಇನ್ನೊಬ್ಬರ ನೋವಿನಲ್ಲಿ ಭಾಗಿಯಾಗುತ್ತಾ ಏನೇ ಕಷ್ಟಗಳು ಎದುರಾದರೂ ಸರಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವ ನಾಡಿನ ಪತ್ರಕರ್ತರ ಹಕ್ಕುಗಳು ದೊರೆಯುವವರೆಗೂ ಹೋರಾಟ ನಿಲ್ಲದು ಎಂಬ ಆತ್ಮಸ್ಥೈರ್ಯದೊಂದಿಗೆ ಸಾಗುತ್ತಿದ್ದಾರೆ.